ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಮ್ಮ ಅಣ್ಣ ಬರ್ತಾ ಇದ್ದಾನೆ, ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ.
ಪರಿಸ್ಥಿತಿ ಏನಿದೆ?
ಸೀದಾ ನಡ್ಕೊಂಡೇ ಬರ್ತಾ ಇದೀಯಾ?
ನಾವು ಹಂಗೆ ನಾವು.
ಹಾಯ್ ಮಾಡು ಫಸ್ಟು.
Hi friends.
ಹ್ಞೂ, ಆಫ್ಟರ್ ಸೋ ಲಾಂಗ್ ಒಂದು ಎರಡು ತಿಂಗಳಾಯಿತು ಬಂದು, ಎರಡೇ ತಿಂಗಳು.
ಎರಡೇ ತಿಂಗಳು. ನಿಮ್ಮ ಮಕ್ಕಳು ನೋಡ್ಬೇಕಲ್ಲ.
ಅದಕ್ಕೆ ನೋಡಿ ಬ್ಯಾಗ್ ಸಮೇತ.
ನಿಮಗೆ ಕಂಟೆಂಟ್, ನಾನು ಬಂದ್ರು ಕಂಟೆಂಟ್.
ಸೊ ಈಗ ಹೊರಟಿದ್ದೀವಿ ಗೈಸ್, ಬಸ್ಸಲ್ಲಿ ಕೂತಿದ್ದೀವಿ. ನೊಣ ಹೊಡಿಯೋಕ್ಕೂ ಯಾರು ಇಲ್ಲ ಬಸ್ಸಲ್ಲಿ. ಗೊತ್ತಿಲ್ಲ ಇದು ಇವತ್ತು ಹೋಗುತ್ತಾ ನಾಳೆ ಹೋಗುತ್ತಾ ಅಂತ. ನಿಜವಾಗ್ಲೂ ಒಂದು ಒಂದು ನೊಣ, ಒಂದು ಮನುಷ್ಯರು ಇಲ್ಲ ಇದರಲ್ಲಿ. ಡ್ರೈವರ್ ಇಲ್ಲ, ಕಂಡಕ್ಟ್ರು ಇಲ್ಲ, ಒಂದು ಮನುಷ್ಯರು ಇಲ್ಲ, ನಾವಿಬ್ಬರು ಬಿಟ್ಟರೆ. ಸೊ ಹೊರಟು ಬಂದು ಕೂತಿದ್ದೀವಿ. ಎಷ್ಟೇ ಬೇಗ ಹೋಗಬೇಕು ಹೋಗಬೇಕು ಅಂತ ರೆಡಿಯಾದರೂ ಬೇಗ ಹೊರಡೋಕ್ಕಾಗಲಿಲ್ಲ. ನಮ್ಮ ಅಣ್ಣ ಬೇರೆ ಬಂದ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಇವಾಗ ಹೊರಡಬೇಕು. ಇವಳಿಗೆ ಎಷ್ಟು ಒಂದು ಗಂಟೆಗೆ ಡಾಕ್ಟ್ರು ಸಿಗ್ತಾರೆ, ಹಾಗಾಗಿ ನೋ ಪ್ರಾಬ್ಲಮ್ ಅಂದ್ಕೊಂಡು ಲೇಟ್ ಆದರೂ ಪರವಾಗಿಲ್ಲ ಅಂದ್ಕೊಂಡು ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಈಗ ಅಲ್ಲಿ ಹೋಗಿ ಇವಳಿಗೆ ಸ್ವಲ್ಪ I checkup ಇದೆ, ಹಾಗಾಗಿ ಹೋಗ್ತಾ ಇರೋದು. ಇವಳನ್ನ I checkup ಮಾಡಿಸ್ಕೊಂಡು ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಮಿಕ್ಕಿರೋದಂಥ ಒಂದು ಸ್ವಲ್ಪ ಕೆಲಸಗಳಿದೆ, ಅದನ್ನೆಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೊರಡ್ತಾ ಇದ್ದೀವಿ. ಸೊ ಅಲ್ಲಿ ಹೋದ್ಮೇಲೆ ಸಿಗ್ತೀವಿ. ಏ ಆಯ್ ಮಾಡಿ ನೀನು, ಎಲ್ಲರೂ ಹೇಗಿದ್ದೀರ ಕೇಳು. ನಮ್ಮ ನಿರೀಕ್ಷಾ ಯಾವ ವಿಡಿಯೋದಲ್ಲಿ ಬಂದಿದ್ಲು ಗೊತ್ತಿಲ್ಲ, ಎಷ್ಟು ದಿನ ಆಯಿತು ಅವಳು ಸಿಕ್ಕಿ.
ಹಾಯ್ ಎಲ್ಲರಿಗೂ. ಇದ್ಯಾವುದು ಆರ್ತಿ?
ಅವತ್ತು ಬಂದಿದ್ಲು. ಅದಾದಮೇಲೆ ಹಾಸ್ಟೆಲಿಂದ ಬಂದಿದ್ಲು.
ಇಲ್ಲ.
ನೆನ್ನೆ ವ್ಲಾಗಲ್ಲಿ ನೋಡೇ ಇರ್ತೀರ, ಅವ್ರ ಊರಿಗೆ ಹೋಗಿದ್ವಲ್ಲ. ಅಲ್ಲ, ಅವ್ರ ವ್ಲಾಗಲ್ಲಿ ಅವ್ಳು ತೋರಿಸೇ ಇಲ್ಲ ನಾನು. ಅಲ್ಲ ಕರೆಕ್ಟ್, ಅವಳಿಗೆ ಸರ್ಪ್ರೈಸ್ ಮಾಡ್ಬೇಕಂತ ಡೋರಿಂದ ನಿಂತು ಸರ್ಪ್ರೈಸ್ ಮಾಡಿದ್ವಿ, ಆದರೆ ಅವಳು ಅವ್ಳ ವ್ಲಾಗಲ್ಲಿ ತೋರಿಸೇ ಇಲ್ಲ. ಸೊ here my Nireeksha.
Guys, ನಿನ್ನೆ ಸರ್ಪ್ರೈಸ್ ಥರ ಇರಲಿಲ್ಲ ಅದು, ನಾನೇ ಎದ್ರುಕೊಂಬಿಟ್ಟು ನಾನು ಏನೋ ಯೋಚನೆ ಮಾಡಿಕೊಂಡು ಬರ್ತಾ ಇದ್ದೆ. ಆಗ ಇವರು ಇದ್ದಕ್ಕಿದ್ದಂತೆ ಏನಾಯಿತು ಬೌ ಅಂದರೆ ನಾನು ಆವಾಗ ನಿಟ್ಟು ಬಿದ್ದುಬಿಟ್ಟು ಸುಮ್ಮನಾದೆ.
ನಾನು ನಿಶು ಸರ್ಪ್ರೈಸ್ ಮಾಡೋಣ ಅಂತ ಆ ಅಂತ ಹೋದ್ರೆ ಅವಳು ಆ ಅಂತ ಇಟ್ಬಿಡ್ತಾಳೆ. Okay guys, bye. Gobi rice ಆಗಬೇಕು.
Hello friends, bye bye.
ನಾನು ಏನು ಹೇಳ್ಕೊಟ್ಟಿದ್ದೀನಿ ಅದನ್ನು ಡೈಲಾಗ್ ಇವಾಗ ಅವನು ಹೇಳ್ತಾನೆ, ಕೇಳ್ತಾನೆ, ನೀನು ಅವಾಗ ಹೇಳ್ಬೇಕು. ನಾರ್ಮಲ್ ಪಿಚ್ಚಲ್ಲಿ ನಿಂದೇನಿರುತ್ತೋ ನಿನ್ನ ಒರಿಜಿನಾಲಿಟಿ ನೀನು ಅದ್ರಾಗ ಮಾತಾಡಬೇಕು.
ಉಪ್ಪಿಟ್ಟು ಅಂತ ಮಾಡ್ಕೊಡಮ್ಮ ಅವಳಿಗೆ.
ಏ ನನಗೆ ಸಾಕಾಗೈತೆ ಪುಟ್ಟ ಅಡುಗೆ ಮಾಡೋ ಕೂಲಿಯವ್ರಿಗೆಲ್ಲ ನಾವೇ ಮಾಡ್ಕೊಂಡು ತಿಂದು ಬೇಕಾದರೆ ಮಾಡ್ಕೊಂಡು ತಿಂದಿ.
ಕಡಿಮೆ ಮಾಡ್ತೀನಿ
ಇವಾಗ ಕ್ಯಾಮ್ರಾ ಕ್ಯಾಮ್ರಾ ಬಂದರೆ ಇವಾಗ ವಿಡಿಯೋ ಬಂತು.
ಉಪ್ಪಿಟ್ಟು ಅಂತ ಮಾಡ್ಕೊಡಮ್ಮ ಅವಳಿಗೆ.
ಸರಿ ಹೇಳಪ್ಪ, ನೀನು ಮಾಡ್ಕೊತೀನಿ.
ಅಯ್ಯೋ ಅಯ್ಯೋ.
ಎಷ್ಟು ಕಾಯಿ ಆಗ್ಯಾನ, ಎಷ್ಟು ಔಷಧಿ ಹೊಡೆದಿದ್ವಿ ನಾವು ನೋಡ.
ಹ್ಞೂ
ಈ ಫೋಟೋ ತೆಗಿ.
ಯಾರ್ದಾ?
ಆಗ ಇನ್ನ ಇದೆ ನೋಡು.
ಹ್ಞೂ
ಇದು ನಮ್ದು ಹೊಲ.
ಅಯ್ಯೋ ಅಯ್ಯೋ, ಯಾರು ಹೇಳಿದ್ದಪ್ಪ ನಿಮ್ದಂತ?
ನಮ್ದು.
ಮುಂದೆ ಬಾರೆ
ಹ್ಞೂ
ಪಾಪ, ಮುಂದೆ ಬಾ, ಹೋಗ್ಬಾ.
ಇನ್ನ ಬೇಜಾನ್ ಬರುತ್ತಲ್ಲ ಏನೇನೋ.
ಹ್ಮ್ ಇನ್ನು
ಗಿಳಿ
ಏನದು?
ಗಿಳಿ ಮರಿ ಅನ್ಸ.
ಏ ತಂಡ ನನ್ನ ಮಗನಿ
ಅಲ್ಲ, ಇದು
ಹಾಂ
ಔಷಧಿ ಹೊಡ್ತಾರೆ ಒಟ್ಟು.
ಕೊಚ್ಚಿ ಇಡ್ಬೇಕು.
ಹಾಯ್ ಪಾಪು,
ಆಯ್ ಮಾಡು.
ಹಾಯ್
ಆಯ್ ಮಾಡು ಪಾಪು.
ಹಾಯ್. ಇಷ್ಟೇ ನಿಂದು.
ಹ್ಞೂ
ಟೊಮೊಟೊ ಎಲ್ಲ ಕೆಳಗೆ ನೇತಾಡ್ತಿದ್ದಾವೆ. ಗಿಡ ಹಾಕಿರೋದೆ
ಆರು ಸಾವಿರ
ಆರು ಸಾವಿರ ಗಿಡ.
ಆಯ್ತೆ.
ಬರಿಯಾಗಿರೋ ಅಪ್ಪ ತಂಟೇನವ.
ಪಾಪು ಅದು ಟಂಗ್ ಟೆಂಡ್ ಅಲ್ಲ,
ಅಪ್ಪ
ತೆಗಿ, ಔಷಧಿ ಹೊಡ್ತಾರೆ, ತೆಗಿ
ಟಮ್ಟೆಂಡ್. ಔಷಧಿ ಪಾಪು ತಿನ್ಬಾರ್ದು.
ಅಪ್ಪ
ತೆಗಿ ನೋಡಿ.
ತೊಳಸ್ಕೊಡ, ಒಂದು ತೊಳಸ್ಕೊಡಕ್ಕೆ ಫುಲ್ಲು ಹಿಂಗೆಲ್ಲ ಏಳ್ನೂರು ಬಾಕ್ಸ್ ಆಗ್ಯಾವಾಗಲೇ.
ತಮಟೆಗಿನ ಯಾಕು ಆಗಲ್ಲ ನೋಡು.
ಏಳು ರೂಪಾಯಿನೂ ಇಲ್ಲ.
ಏಳ್ನೂರು ಬಾಕ್ಸ್ ಇಲ್ಲಿ
ನೋಡು.
ಏಳ್ನೂರು ಬಾಕ್ಸು, ಎಪ್ಪತ್ತು ಸಾವಿರ ಖರ್ಚು, ಏಳು ರೂಪಾಯಿನೂ ಬಂದಿಲ್ಲ.
ತನಕ ಕಿತ್ತಿರೋದು. ಏಳು ರೂಪಾಯಿನೂ ಬಂದಿಲ್ಲ. ಇವ್ರಿಗೆ ಆಗ್ತಾ ಇರೋ ಅನ್ಯಾಯನ ಕೇಳೋರು ಯಾರು ಇಲ್ಲ.
ಅವ್ನು ಏನಾರ ಟಮಟೆಕಾಯಿ ಮುಟ್ಟಿರಿ ಹೇಳ್ರಿ, ನಾನು ಹೊಡಿತೀನಿ ಅವನಿಗೆ. ನೋಡ ಅವನ್ನ, ಎಲ್ಲ ತಗೊಂಡ ಅವನ್ನ.
ಇವ್ರಿಗೆ ಆಗ್ತಿರ. ಏ ಅಕ್ಕ ಅಕ್ಕ ಚಿಕ್ಕ ಚಿಕ್ಕ ಕಾಯಿ ಕಿತ್ತ.
ಕೀಳ್ಬಾರ್ದು, ಸಣ್ಣವೆಲ್ಲ ಕೀಳ್ಬಾರ್ದು.
ಕೊಯ್ದಬೇಕು,
ಸಖತ್ತು ಚೆನ್ನಾಗಿ ಬಂದೈತಿ, ಎಲ್ಲ ಚೆನ್ನಾಗಿ ಬಂದೈತಿ.
ಇಳುವರಿ ಹಣ್ಣು ಎಲ್ಲ ಚೆನ್ನಾಗಿ ಬಂದವೆ.
ರೇಟ್ ಇಲ್ದಿರೋವಾಗ ಎಲ್ಲ ಚೆನ್ನಾಗಿ ಬರುತ್ತೆ.
ಹಣ್ಣಿಟ್ಕೋಬೇಕು
ಅದೇ
ಹ್ಮ್ ತಗೊಂಬರಿಲ್ಲ ಆದ್ರೆ.
ಅಮ್ಮ.
ಹ್ಮ್
ತಗೊಂಬರ ಇದ್ದಾರೆ ಕಮ್ಮಿ ಬೆಲೆ.
ಕೆಲಸ ತಂದು
ಕಡಿಮೆ ಬೆಲೆ ಅಂದ್ರೆ ಟೆಂಪಕ್ಕೆ ನಲ್ವತ್ತು ರೂಪಾಯಿ ಒಂದು ಬಾಕ್ಸ್ ಹಣ್ಣು ಹಾಕೊಂಡು ಹೋಗಕ್ಕೆ.
ಹ್ಞೂ
ಎಂಟು ರೂಪಾಯಿ ನೂರು ರೂಪಾಯಿಗೆ ಕಮಿಷನ್, ಎರಡು ರೂಪಾಯಿ ಕ್ರೇಟ್ ಬಾಡಿಗೆ,
ಇನ್ನೊಂದು ಹಾಕಣೆ.
ಹ್ಞೂ ಹ್ಞೂ
ಒಂದು ರೂಪಾಯಿ ಹಮಾಲಿ
ಇದಕ್ಕೆ
ಒಟ್ಟು.
ನಮಗೆ ಬೆಳ್ದರ್ಗೆ ಜೀರೋ ರೂಪಾಯಿ.
ಹಾಂ, ನೂರು ರೂಪಾಯಿ ನೂರು ಬಾಕ್ಸ್ ಹಣ್ಣು ಬಿಡ್ಸೋಕ್ಕೆ ಎರಡು ಸಾವಿರ ಖರ್ಚು.
ನೆಗೆಟಿವ್ ಅಲ್ಲಿ ಹೊರ್ಟೋಗುತ್ತೆ.
ಹ್ಞೂ
ಎಲ್ಲ ಟೋಟಲ್ ನೂರು ರೂಪಾಯಿ ಟೋಟಲ್ ಖರ್ಚು ಅಂದರೆ ಅಲ್ಲೈವತ್ತು, ಇಲ್ಲಿ ಒಂದು
ಚಂದ ಕೊಯ್ಯೈತೆ. ಇಲ್ಲ ಇಲ್ಲ,
ಇಷ್ಟಾಗಿ ಏಳು ಸಾವಿರ ಇದಾವ ಇಲ್ಲಿ.
ಹ್ಞೂ ಹ್ಞೂ ಹಂಗ ಅಲ್ಲಿಂದ
ಎರಡು ಸಾವಿರ ಅಂದರೆ ಒಂದು ಒಂದು ಬಾಕ್ಸ್ ಹಣ್ಣಿಗೆ ಎಪ್ಪತ್ತೈದು ರೂಪಾಯಿ ಖರ್ಚು ಬರುತ್ತೆ.
ಒಂದು ಬಾಕ್ಸ್ ಹಣ್ಣಿಗೆ
ಒಂದು ಬಾಕ್ಸ್ ಹಣ್ಣಿಗೆ ಇಲ್ಲಿ ಬಿಡಿಸಿ ಅಲ್ಲಿಗೆ ಮಾರ್ಕೆಟಿಗೆ ಕಳ್ಸೋಕೆ ಎಪ್ಪತ್ತೈದು ಟೋಟಲ್ ಬಾಡಿಗೆ, ಕಮಿಷನ್ನು, ಹಾಂ ಎಲ್ಲ ಸೇರಿ ಎಲ್ಲ ಸೇರಿ ಲೇಬರು ಎಪ್ಪತ್ತೈದು ರೂಪಾಯಿ ಖರ್ಚು ಬರುತ್ತೆ.
ಹ್ಞೂ ಎಪ್ಪತ್ತೈದು ರೂಪಾಯಿ. ಹ್ಞೂ ಲೇಬರ್ಸ್ ಬಿಟ್ಟು ಸೇರಿ ಒಂದು ಬಾಕ್ಸ್ಗೆ ಎಪ್ಪತ್ತೈದು ರೂಪಾಯಿ.
ಮಾರಾಟ ಎಷ್ಟಕ್ಕಾಗುತ್ತೆ?
ಹಾಂ, ಮಾರಾಟ ನೂರು ರೂಪಾಯಿಗೆ ಆಗ್ತೈತಿ.
ಮಾರಾಟ ಹ್ಞೂ ಇನ್ನೇನು ನಿಮಗೇನಿಲ್ಲ.
ಇವನು ಚಿಕ್ಕ ಚಿಕ್ಕವೆಲ್ಲ ಕಾಯಿ ಕೀಳ್ತಾನೆ.
ಕಾಯೆಲ್ಲ ಟಮಟೆ.
ಹ್ಞೂ
ಬೇರೆದವೆಲ್ಲ ಇನ್ನೂ ಕ್ವಾಲಿಟಿ ಇಲ್ಲಲ್ಲ, ಅವೆಲ್ಲ ಬರೀ. ನಾವೊಂದು ಬಾಕ್ಸಿಗೆ ಇಪ್ಪತ್ತು ರೂಪಾಯಿ ಉಳಿತೈತಲ್ಲ ಬಿಡತ್ತೆ, ಇನ್ನೇನು ಮಾಡೋದು ಅಂತ ಕೇಳ್ತೀವಿ.
ಹೇಳು, ಈ ಕ್ವಾಲಿಟಿ ಇರೋಕೆ ನೂರು ರೂಪಾಯಿ ಅಂತ ಹೇಳು.
ಹ್ಞೂ, ನೂರ ಇಪ್ಪತ್ತರವರೆಗೂ ಆಗುತ್ತೆ ನಮ್ಮದು ಮೊನ್ನೆ ನೂರ ಇಪ್ ಹ್ಞೂ ಈ ಕ್ವಾಲಿಟಿಗೆ,
ಈ ಕ್ವಾಲಿಟಿ ಇರೋಕೆ. ಇನ್ನು ಇದಕ್ಕಿನ್ನ ಲೋ ಸ್ವಲ್ಪ ಕಡಿಮೆ ಕ್ವಾಲಿಟಿ ಎಲ್ಲ ಇರೋಕೆ.
ಈ ಕ್ವಾಲಿಟಿ ಇರೋದು ನೂರಿಪ್ಪತ್ತು, ಕಡಿಮೆ ಕ್ವಾಲಿಟಿ ಎಂಬತ್ತು ರೂಪಾಯಿ.
ಹ್ಞೂ ಹ್ಞೂ
ಮೆಲ್ಕ ಅಂತ ಇಟ್ಟಿರೋಡ
ಹ್ಮ್ ನೋಡ್ರಿ, ಈ ತರ ಆಪಲ್
ಚೆನ್ನಾಗಿರೋದು
ಅಷ್ಟು ಚೆನ್ನಾಗಿ.
ಆಪಲ್ ತರ ಇದೆ.
ಹ್ಞೂ,
ಈ ಈ ತರ ಇರೋಕೆ ಹಂಡ್ರೆಡ್ ರುಪೀಸ್ ಪರ್ ಬಾಕ್ಸು
ಆಪಲ್ ಥರ ಐತೆ, ದೂರ ಇದ್ದಾವೆ,
ನೂರಿಪ್ಪತ್ತು ಇವಾಗ.
ಅಲ್ಲ, ಕ್ರೇಟು,
ಗಂಟೆ ಇದಾವೆ.
ನೂರ ಇಪ್ಪತ್ತು ರೂಪಾಯಿ ಒಂದು.
ಬಾಕ್ಸು ಕ್ರೇಟು ನೂರ ಇಪ್ಪತ್ತು ರೂಪಾಯಿ ಇವತ್ತಿನ ಬೆಲೆ ಅಲ್ಲ.
ಹ್ಞೂ ಹ್ಞೂ
ಎಸ್ ತಂಟೆ
ಇದಕ್ಕಿನ್ನ ಅಂದ್ರೆ ಸ್ವಲ್ಪ ಇಷ್ಟು ಚೆನ್ನಾಗಿ ಬಂದಿರಲ್ಲ ಇಳುವರಿ, ಕ್ವಾಲಿಟಿ ಕಡಿಮೆ ಇರುತ್ತೆ, ಮೆತು ಇರುತ್ತೆ.
ಕ್ವಾಲಿಟಿ ಇರಲ್ಲ, ಮೆತ್ತಗಿರುತ್ತಲ್ಲ ಕಾಯಿ, ಅವಕ್ಕೆಲ್ಲ ಎಪ್ಪತ್ತೈದು ಎಂಬತ್ತು.
ಅಂಥವಕ್ಕೆಲ್ಲ ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು.
ಹ್ಞೂ
ಅವ್ರಿಗಿನ್ನೇನು ಏನು ಒಂದು ರೂಪಾಯಿನೂ ಬರಲ್ಲ ಲಾಭ.
ಬಿದೆಲ್ಲ ಬಿದೆಲ್ಲ ಬಿದೆ
ಇವ್ರಿಗೆ ಒಂದು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಬರ್ಬೋದು
ಹಾಕಿರೋ ಬಂಡವಾಳ ಬರಲ್ಲ
ಅಲ್ಲ. ಹಾಕಿ ಹಾಕಿರೋ ಬಂಡವಾಳ ಬರಲ್ಲ.
ಬರಲ್ಲ. ಏನಂದ್ರೆ ಇವಾಗ ಬಿಡಿಸಿದ್ರೆ ಎರಡು ಎರಡು ಸಾವಿರ ಉಳಿತೈತೆ ಅಷ್ಟೇ. ಹಾಕಿರೋ ಬಂಡವಾಳ ಎಪ್ಪತ್ತು ಸಾವಿರ ಈ ರೇಟ್ನ ತಗೊಂಬಕ್ಕಾಗಲ್ಲ.
ಹ್ಮ್ ಇದಕ್ಕೆಲ್ಲ ಯಾರು ಹೊಣೆ?
ನಾವೇ ಹೊಣೆ.
ಸರ್ಕಾರ.
ಯಾರು ಹೊಣೆ?
ಇದನ್ನೆಲ್ಲ ಸರ್ಕಾರ ಇದನ್ನ ಹೇಳ್ ಪಾಪು.
ಸರ್ಕಾರ ಹೊಣೆ. ಹೇಳಪ್ಪ, ಅದೇನು ಹೇಳ್ತೀಯ?
ಒಳ್ಳೆದು ಹಾಕಿದ್ ನಮ್ಮ
ಅಲ್ಲ, ಹಿಂಗಾದ್ರೆ ಹೆಂಗೆ ಪಾಪು ಟೊಮೊಟೊ ಬೆಲೆ? ಏನ್ ಮಾಡ್ಬೇಕು ಅಂತಿದ್ಯಾ ನೆಕ್ಸ್ಟು?
ಇಲ್ಲ ಕಡ್ದಾಕ್ನಿ ಅಂತಾನೆ.
ಇದಕ್ಕೆ ಹಾಕ್ಬೇಕಿದ್ದಕ್ಕೆ
ನಡಿ ನಡಿ.
ಭಾಳ ಇವು ಹೈಬ್ರಿಡ್ ಆದರೆ ನೂರೈವತ್ತು ಹಂಗೆ ಆಗ್ತವೆ.
ಕೆಳಗಿರೋ ನಾನು ಹಾಕ್ತೀನಿ
ಇವು
ಹ್ಞೂ,
ಕಿತ್ತು
ಇವು ಹೈ ತೋರಿಸ್ತಾ ಇದೆಯಾ?
ಇವು ಹೈಬ್ರಿಡ್ ಕೋಲ್ ಟೊಮೆಟೊ.
ಕೋಲ್ಡ್ ಟೊಮೊಟೊ ಏನು ಏನೇ ಕರೆಕ್ಟಾಗಿ ಹಂಗೆ ಮದ.
ಕೋಲ್ ಟೊಮೆಟೊ ಹೈಬ್ರಿಡ್
ಇವು ಕೋಲ್ಡ್ ಟೊಮೊಟೊ ಅಂದ್ರೆ ನೋಡ್ತಿರ್ಬೋದು, ಶೇಪ್ ಈ ತರ ಇರುತ್ತಲ್ಲ.
ಹೈಬ್ರಿಡ್
ಆ ಆ ಟೊಮೊಟೊಗೂ ಈ ಟೊಮೊಟೊಗೂ ಆಗ್ಲೇ ತೋರಿಸ್ತಿದ್ನಲ್ವಾ ಫ್ರೆಂಡ್ಸ್. ಇದು ನಾಟಿ ಟೊಮೊಟೊ, ರೌಂಡ್ ಶೇಪ್ ಇರೋದು. ಇದು ಕೋಲ್ಡ್ ಟೊಮೊಟೊ ಅಂದ್ರೆ hybrid tomato, cold tomato ಅಂತಾರಂತೆ, ಹೈಬ್ರಿಡ್ ಟೊಮೊಟೊ.
hybrid
ಇದು ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಅಂದ್ರೆ ಮನೆಯಲ್ಲಿ ಯೂಸ್ ಮಾಡೋರಿಗೆ. ಇದು
ಮನೇಲಲ್ಲ, ಹೊರ್ಗಡೆ ಕಳ್ಸೋಕ್ಕೆ. ಹ್ಞೂ ಹ್ಞೂ ಅದೇ.
ಅಲ್ಲ, ನಾವು ಮನೆ ಕಿತ್ಕೊಂತ ಇದೀವಲ್ಲ ಅದಕ್ಕೆ ಸ್ವಲ್ಪ ಇದು ಇದಕ್ಕಿಂತ ಇದು ಎಕ್ಸ್ಪೋರ್ಟ್ ಹೋಗೋದ್ರಿಂದ ಇದು ಸ್ವಲ್ಪ ಜಾಸ್ತಿ ತಡ್ತಾ ಬರುತ್ತಂತೆ ಬೇರೆ ಬೇರೆ ಕಡೆ ಎಲ್ಲ ಎಕ್ಸ್ಪೋರ್ಟ್ ಮಾಡಕ್ಕೆ, ಕಳ್ಸಕ್ಕೆ.
ಹ್ಞೂ, ಎಕ್ಸ್ಪೋರ್ಟ್ ಇದ್ರೆ
ಅದ ಅದಲ್ದಂತೆ ಮನೆಯಲ್ಲಿ ಬಳಸೋಕೆ ಕೂಡ ಇದಕ್ಕಿಂತ ಇದು ಕ್ವಾಲಿಟಿ ಸ್ವಲ್ಪ ಜಾಸ್ತಿ ಇರುತ್ತೆ, ಅಂದ್ರೆ ಬಾಳಿಕೆ ಜಾಸ್ತಿ ಬರುತ್ತಂತೆ.
ಅಮ್ಮ
ಇದು ಹೈಬ್ರಿಡ್ ಟೊಮೊಟೊ, ಕೋಲ್ಡ್ ಟೊಮೊಟೊ.
ಹಾಗೆ ನೀವು ಮುಖಕ್ಕೆ ಏನು ಹಚ್ಕೊಂಬಂದಿದ್ರ?
ನಾವು ಸನ್ಸ್ಕ್ರೀನ್ ಹಾಕೋ ಬಂದಿದ್ವಿ, ಸ್ವಲ್ಪ ಟ್ಯಾನ್ ಆಗ್ಬೋದು.
ಸನ್ಸ್ಕ್ರೀನ್ ಹಾಕೊಂಡಿದ್ದೀರಾ? ಓಕೆ.
ಬೆಳ್ಳಗ್ ಕಾಣಿಸ್ತಿದ್ದೀನಾ?
ಇಲ್ಲ
ಸಾವಿರ
ಆರ್ ಸಾವಿರ ಗಿಡ ಹಾಕಿರೋದು. ಇಲ್ಲಿ ತನಕ ಏಳ್ನೂರು ಬಾಕ್ಸ್, ಏಳ್ನೂರು ಕ್ರೇಟು ಟೊಮೊಟೊ ಬಿಡಿಸಿದ್ದಾರೆ. ಇನ್ನು ಇಷ್ಟು ನೋಡ್ತಾ ಇರ್ಬೋದು, ಎಲ್ಲ ಫುಲ್ ಎಲ್ಲ ಎಲ್ಲ ಏನ್ ಕಾಯಿ ಕಾಣಿಸ್ತಾ ಇದೆ. ಇನ್ನು ಇಷ್ಟಿದೆ. ಇನ್ನು ಇವಾಗ ರೇಟ್ ಆದ್ರೂನು ಪರವಾಗಿಲ್ಲ, ಲಕ್ಕು ಅಂದ್ರೆ ಚೆನ್ನಾಗಿ ಹಾಕಿರೋದು ಬಿಟ್ಟು ಚೆನ್ನಾಗಿ ಲಾಭ ತಗೊಳ್ಬೋದು ಇವಾಗ ಈ ಕ್ಷಣಕ್ಕೆ ರೇಟ್ ಆದ್ರೂನು. ಆದ್ರೆ ರೇಟ್ ಆಗುತ್ತೆ ಮತ್ ಗೊತ್ತಿಲ್ಲ.
ಆಗಲ್ಲ ಬೇಸಿಗೆ.
ಸೊ ಈ ತರ ಇದೆ ನೋಡಿ. ಇನ್ನೂ ಇಳುವರಿ ಹೆಂಗಿದೆ ಅಂದ್ರೆ ಇನ್ನೂ ಚೆನ್ನಾಗಿದೆ. ಅಂದ್ರೆ ಇದ್ರ ಬಗ್ಗೆ ನಂಗೆ ಹೇಳಕ್ ಬರಲ್ಲ, ಏನ್ ಬರುತ್ತೋ ಅದನ್ನ ಮಾತ್ರ ಹೇಳ್ತೀನಿ.
ಇಲ್ಲ
ಇನ್ನು
ನೋಡಿ ಫ್ರೆಂಡ್ಸ್, ಈಗ ಈ ಸ್ಟೋರಿನ ಅವರು ಹಾಕಲ್ಲ, ಹೇಳಕ್ ಬರಲ್ಲ ಅನ್ನೋದನ್ನ ಹಾಕಲ್ಲ.
ಪಾಪು
ಏ ಬಾರ್, ಹೊಡಿಯೋ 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 ಹೊಡಿಯೋ
ಇದು ತುಂಬ ಲೋಡ್ ಆಗುತ್ತೆ.
ಹ್ಮ್
ಹೊಡಿಯೋ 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 ಹೊಡಿಯೋ.
ಕಿತ್ತು ಬಂತು ತಾಟ್ಕೊಂತ ಕಿತ್ಕೊಂಡು ಹೋಗ್ತೀನಿ.
ನಿಮ್ ತಾತ್ಕಂತ ಕಿತ್ಕೊಂಡು ಹೋಗ್ತೀಯ?
ಹ್ಞೂ, ನಮ್ಮ ತಾತಯ್ಯ ದೊಡ್ಡ ಕಿತ್ಕೊಂತೀನಿ.
ಹೌದು,
ಅಷ್ಟೇ ಕೊಯ್ಬೇಕಾ ಬಿಡಮ್ಮ, ಅದನ್ನೇ ಹಾಕಿ.
ಅಷ್ಟೇನಾ?
ಒಂದೇ ಒಂದು ಬಾಳೆಗೊನೆ ನೋಡಿ, ನಮ್ಮ ಅದೃಷ್ಟಕ್ಕೆ ನಾವು ಬಂದಾಗಲೇ ಹಣ್ಣು ಆಗೋಗಿದೆ.
ಹಣ್ಣಾಗಿ ನಿಂತಿದೆ, ನಾನು ಹಿಂಗೆ ಹಿಡ್ಕತೀನಿ.
ಹಿಂಗೆ ನಮ್ಮ ಅಣ್ಣ ಅದನ್ನ ನೋಡಿ. ಅದರಲ್ಲೂ ನಮಗೆ ಸಖತ್ ಇಷ್ಟ ಇವು ಈ ಥರ ದೊಡ್ಡ ಬಾಳೆಹಣ್ಣು ಅಂದರೆ. ಇವೇನು ಬಾಳೆಹಣ್ಣು ಹೇಳಕ್ಕ?
ಮತ್ತೆ ಬಳ್ಳಿ
ಕತ್ತೆ ಬಾಳೆ. ಹ್ಞೂ, ಪಚ್ಚೆ ಬಾಳೆ ಜಾಸ್ತಿ ಇಷ್ಟ, ಅದಕ್ಕೋಸ್ಕರ.
ಪಾಪು
ನನಗೆ
ಅದು ಅರ್ಧ ಫುಲ್ಲು, ಅರ್ಧ ಗೊನೆ ಫುಲ್ಲು ಇಲ್ಲೇ ಏನೋ ತಿಂದು ಹೋಗ್ಯಾವೆಲ್ಲನ, ಎಲ್ಲ ಫುಲ್ ಗಿಡದಾಗೆ ಹಣ್ಣಾಗಿ
ಎತ್ತಾಗೈತಾ?
ಚೆನ್ನಾಗೈತೆ ಅದು.
ಹೋಗ್ಬಿಟ್ಟವೆ.
ಗಿಡ ಮುರ್ಕೊಂಬಿದ್ದು ಹಣ್ಣಾಗಿರೋದು.
ವಾವ್, ಘಮ ಘಮ.
ನ್ಯಾಚುರಲ್ ಆಗಿ ಹಣ್ಣಾದ್ರೆ ಟೇಸ್ಟ್ ಇರ್ತದೆ.
ಇಲ್ಲ ಬಂದವೆ,
ಟೇಸ್ಟು ಹಂಗೆ ಇದೆ.
ಚೆನ್ನಾಯ್ತಾ?
ಚೆನ್ನಾಗವ. ನಮ್ಮ ಅಣ್ಣ ಚಿಕ್ಕ ವಯಸ್ಸಿನಾಗ ನಮ್ಮ ಅಜ್ಜಿ ಪಾಪ ತಂದು ಕೊಡ್ತಿತ್ತು,
ಬಾಳ್ಕೊಂಡು
ಒಂದು ಬಾಳೆಹಣ್ಣು ಎರಡೇ.
ತಿಂದು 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 ಅವನಿಗೆ ಭಾರಿ ಇಷ್ಟ.
ಫೈವ್ ಸ್ಟಾರ್ ಹೋಟ್ಲ್ ಆದ್ರೆ
ಕ್ರೇಟ್ ತುಂಬ ಮಾಮ ನೋಡು, ನಿನ್ನ ಎಳ್ನೀರು ಎಳ್ನೀರು ಇದೆ,
ಅಣ್ಣ ಏನು ಮಾಡ್ತಾ ಇದೀಯ?
ಕಷ್ಟಪಡ್ತಾನೆ
ಎಳ್ನೀರು
ಎಳ್ನೀರು. ಹ್ಞೂ ಹ್ಞೂ. ಪಾಪು
ಪಾಪು. ಹಾಯ್.
ಪಾಪು ಅಂತೂ ಬಂದು ಬಂದು ಎಳ್ನೀರು ಕುಡಿಯೋದೇ ಆಯಿತು. ಓ ಚೆನ್ನಾಗಿದ್ದಾವೆ.
ಸ್ಟ್ರಾ ಬೇಕಾ?
ಹ್ಞೂ ಕುಡಿಯಕ ಬಂದು ಕುಡ್ದು ಹೋಗಿದ್ದು.
ಅಂತ
ಅಣ್ಣ ತಳ್ಳ.
ಮಗುನಾ?